ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸುಳ್ಳು ನಾಟಕ ಮಾಡುವುದು ಗೊತ್ತಿಲ್ಲ, ಅಭಿವೃದ್ಧಿ ಗುರಿ ಮಾತ್ರ ಹೊಂದಿರುವೆ ಎಂದು ಎ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅಭಿವೃದ್ಧಿ ಮಾಡುವ ಕನಸನ್ನು ನಾನು ಹೊತ್ತು ಈ ಕ್ಷೇತ್ರದ ಜನತೆಗಾಗಿ ಸಾವಿರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದೆ. ಆದರೆ ಇಲ್ಲಿನ ಜನತೆಗೆ ಮೋಸ, ಸುಳ್ಳು ಭರವಸೆಯನ್ನು ಮಾತ್ರ ನಂಬುತ್ತಾರೆ, ಆದರೆ ಅಭಿವೃದ್ಧಿ ನೋಡುವುದಿಲ್ಲ ಎಂದು ಮುದ್ದೇಬಿಹಾಳ ಕ್ಷೇತ್ರದ ಮಾಜಿ ಶಾಸಕ, ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಪಟ್ಟಣದ ಅವರ ಫಾರ್ಮ್ ಹೌಸ್ನಲ್ಲಿ ಅವರ ಅಭಿಮಾನಿಗಳು ಹಮ್ಮಿಕೊಂಡ ಐವತ್ತಾರನೇ ವರ್ಷದ ಜನ್ಮ ದಿನಾಚರಣೆ ಉದ್ದೇಶಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಇರುವ ಕೆಲವು ಶಾಸಕರು ಕ್ಷೇತ್ರಕ್ಕೆ ಹೋಗಿ ಸರಿಯಾಗಿ ಅಭಿವೃದ್ಧಿ ಅಲ್ಲ, ತಿರುಗಾಡಲು ರಸ್ತೆ ಇಲ್ಲ. ಆದರೆ ನಾನು ಇಪ್ಪತ್ತೈದು ವರ್ಷದಿಂದ ಆಗಲಾರದನ್ನು ಕೇವಲ ಮೂರು ವರ್ಷದಲ್ಲಿ ಮಾಡಿ ತೋರಿಸಿದ್ದೇನೆ. ತಾಲೂಕಿನಲ್ಲಿ ಎರಡು ಡ್ಯಾಂ ಇದ್ದು ಇಲ್ಲಿ ಅನೇಕ ಅಭಿವೃದ್ಧಿ ಕನಸನ್ನು ನಾನು ಹೊತ್ತಿದ್ದೆ. ಆದರೆ ಜನರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಗೊಳ್ಳು ಭರವಸೆ ಬೇಕಾಗಿದೆ ಎಂದು ಅವರು ಹೇಳಿದರು. ಈ ವೇಳೆ ಮುಖಂಡರಾದ ಎಂಎಸ್ ಪಾಟೀಲ, ಮುತ್ತಣ್ಣ ಅಂಗಡಿ, ಮುನ್ನಾದನಿ ನಾಡಗೌಡ, ಕೆಂಚಪ್ಪ ಬಿರಾದಾರ್, ಮಲ್ಕೇಂದ್ರಗೌಡ ಪಾಟೀಲ್, ಸಹನಾ ಬಡಿಗೇರ್, ಮಹಾದೇವಯ್ಯ ಶಾಸ್ತ್ರಿಗಳು, ಪ್ರಭು ಕಡಿ, ಬಿಪಿ ಕುಲಕರ್ಣಿ, ಭಾಜಪ ಜಿಲ್ಲಾ ಮುಖಂಡರು ಸೇರಿದಂತೆ ಮಾತನಾಡಿ, ಅಭಿವೃದ್ಧಿ ಎಂದರೆ ಬರೀ ಹೇಳುವುದಲ್ಲ, ಎದೆ ಮುಟ್ಟಿಕೊಂಡು ನೋಡುವಂತೆ ನಿಮ್ಮ ಕಣ್ಣಿಗೆ ಕಾಣುವ ಹಾಗೆ ಮಾಡುವುದೇ ನಿಜವಾದ ಅಭಿವೃದ್ಧಿ. ಅದನ್ನು ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಮಾಡಿದ್ದಾರೆ. ಹೀಗಾಗಿ ಚುನಾವಣೆಯಲ್ಲಿ ಸೋತರೂ ಕೂಡ ಅವರ ಅಭಿಮಾನಿಗಳು ನಿಜವಾದ ಅಭಿವೃದ್ಧಿ ಹರಿಕಾರನಿಗೆ ಜನ್ಮ ದಿನಾಚರಿಸಿ ಶುಭ ಕೋರುತ್ತಿದ್ದಾರೆ ಎಂದು ಹೇಳಿದರು. ಎ ಎಸ್ ಪಾಟೀಲ್ ಅವರ ತಮ್ಮ ಹುಟ್ಟುಹಬ್ಬದ ಆಚರಣೆ ಜೊತೆಗೆ ಭಾಜಪ ಕಾರ್ಯಕರ್ತರ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ಅವರಿಗೆ ಶುಭ ಕೋರಿದರು. ಮುದ್ದೇಬಿಹಾಳ ಮತ್ತು ಬಾಗಲಕೋಟೆ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ರಾಘವೇಂದ್ರ ಮುರಾಳ್ ಮತ್ತು ತಂಡ ಹಾಗೂ ಡಾಕ್ಟರ್ ಚಿಮ್ಮನ್ಕಟ್ಟಿ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ಮತ್ತು ನೇತ್ರ ತಪಾಸಣಾ ರಕ್ತದಾನ ಶಿಬಿರ ಜರುಗಿತು. ನಂತರ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥನೆ ಮತ್ತು ಕಲಾವಿದ ಬಡಿಗೇರ್ ಅವರಿಂದ ನಡಹಳ್ಳಿ ಅವರ ಕುರಿತು ವಿಶೇಷ ಹಾಡು ಹಾಡಿದರು. ಈ ವೇಳೆ ಭಾಜಪ ಮಂಡಲದ ಪದಾಧಿಕಾರಿಗಳು, ಎ ಎಸ್ ಪಾಟೀಲ್ ನಡಹಳ್ಳಿ ಅಭಿಮಾನಿಗಳು ಸೇರಿದಂತೆ ಸಾವಿರಾರು ಜನಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ದರು. ಈ ವೇಳೆ ಡಾಕ್ಟರ್ ವೀರೇಶ್ ಪಾಟೀಲ್ ಪ್ರಾಸ್ತಾವಿಕ ಮಾತನಾಡಿದರು. ಭಾಜಪ ಹಿರಿಯ ಮುಖಂಡ ಸಿದ್ದರಾಜ್ ಹೊಳಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು.
ಹೇಳಿ ಹೃದಯದಿಂದ ಪೂಜೆ ಮಾಡಿದ್ರು ಕೂಡ ನನಗೆ ಎಲ್ಲ ಒಂದ್ ಕಡೆ ನೋವಾಯ್ತು, ನೋವು ಕೊಡುವಂತ ಕೆಲಸ ಯಾಕೆ ನಮ್ಮ ಜನ ಮಾಡಿದ್ರು ಅಂತ ಹೇಳಿ ನೋವು ಮಾಡಿಕೊಂಡು ನಾನು ಯಾವುದೇ ಕಾರಣಕ್ಕೂ ಜನ್ಮ ದಿನಾಚರಣೆ ಮಾಡ್ಕೊಳ್ಬಾರ್ದು ಅಂತ ಗಟ್ಟಿ ತೀರ್ಮಾನ ಮಾಡಿದೆ. ಇವತ್ತು ನನಗೆ ನಮ್ಮ ಕಾರ್ಯಕರ್ತರು ಕೆಲವು ನನ್ನ ಜೊತೆಗಿಲ್ಲ. ನಮ್ಮ ಅಪ್ಪು ಮೇಲೇಶ್ವರ್ ತೀರೋಗಿಲ್ಲ, ನಾನು ನೆನ್ಸ್ಕೊಂತಿದ್ದ ಅವನು. ನಾನು ಸೋತು ದುಃಖದಲ್ಲಿದ್ದಾಗಲೂ ಕೂಡ ನಮ್ಮ ಮನೆಗೆ ಒಂದು ಹದಿನೈದು ಇಪ್ಪತ್ತು ಜನ ಎಲ್ಲ ಮುಖಂಡರು ಕರ್ಕೊಂಡು ಬಂದ.
ಬಂದು ನೀವು ಬರಲೇಬೇಕು, ನಿಮ್ಮ ಆಚರಣೆ ನಾವು ಮಾಡಲೇಬೇಕು. ಹಠ ಹಾಕೊಂಡು ಕೂತ ಮನೆಯಿಂದ ನನ್ನ ನೆನಪಿದೆ ಇವತ್ತಿಗೂ. ಆಯ್ತು ಅಂತ ಹೇಳಿ ಒಪ್ಕೊಂಡು ಮತ್ತೆ ನಾನು ಬಂದು ನಮ್ಮ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಒಪ್ಕೊಂಡೆ. ಬಹುಶಃ ಅದಾದ್ಮೇಲೆ ಇದು ಮೂರನೇ ಒಂದೇ ಮಾತು ನೀವು ನಾವು ಹೇಳಕ್ಕೆ ಬರ್ಬೇಕು, ನಾವೇನ್ ಮಾಡ್ಬೇಕು, ನಾವ್ ಹೆಂಗ್ ಮಾಡ್ಬೇಕು, ನಾವ್ ಹೆಂಗ್ ವಿಜೃಂಭಣೆ ಮಾಡ್ಬೇಕು, ನಾವು ಮಾಡ್ತೀವಿ. ಇದು ಖರ್ಚು ವೆಚ್ಚ ಏನ್ ಬರ್ತದೆ, ನಾವ್ ಯಾರು ಹಾಕೊಂಡು ನಮಗೆ ಗೊತ್ತು, ಅದು ನಿಮಗೂ ಹೇಳಕ್ ಹೋಗುದಿಲ್ಲ. ಮತ್ತೆ ಯಾರು ಇದು ಖರ್ಚು ವೆಚ್ಚ ಹೊತ್ಕೊಂಡಿರ್ತೀರಿ ಅವ್ರ ಹೆಸರು ನಿಮಗೂ ಗೊತ್ತಾಗಂಗಿಲ್ಲ. ಆ ರೀತಿ ನಾವು ಮಾಡ್ತೀವಿ ಅಂತ ಅಭಿಮಾನದಿಂದ ಮಾಡ್ತಕ್ಕಂಥ ಕೆಲಸ ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ. ಈ ವರ್ಷ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟನೆ ಮಾಡಬೇಕು. ಅಲ್ಲಿ ಮಟ್ಟಕ್ಕೆ ರೋಡ್ ಹೋಗ್ರಿ, ಹೋಗಿ ಇಲ್ಲೇ ನಿಮ್ಮ ಯಾವ್ದು ಮಹಬೂಬ್ ನಗರ ಆ ರೋಡ್ ಹಂಗ ಐಟೆ ಕಟ್ಟೋದಿತ್ತು. ನಾನು ಇನ್ನೇ ಮಲ್ಕೊಡಕ್ ಹೋಗಿದ್ದೆ. ಆ ಡಿವೈಡರ್ ಒಂಥರ ಹಾವು ಅಡ್ಡಾಡ್ದಂಗೆ ಹೋಗಿತ್ತು. ಹಂಗ ಡಿವೈಡರ್ ಅರೆ ನಮ್ಮ ಸರ್ಕಾರ ನಾನಿದ್ದ ಸ್ಯಾಂಕ್ಷನ್ ಮಾಡಿದ್ದು. ಅಟ್ಲೀಸ್ಟ್ ಆ ಡಿವೈಡರ್ಗೆ ಆಂಗಲ್ ಹಾಕ್ಯಾರಲ್ಲ, ಕಬ್ಬಣದ ಆಂಗಲ್ ಎಲ್ಲ ಚೆಂದ ಇಟ್ಬಿಟ್ಟು ಮತ್ತೆ ಇಲ್ಲ ಹೋಗಿ ಚೆಕ್ ಮಾಡ್ರಿ. ಅದೇ ನಾನು ನಾನು ಅಧಿಕಾರದ ಅವಧಿನಲ್ಲಿ ಅಂಬೇಡ್ಕರ್ ಸರ್ಕಲ್ ಇಂದ ದಾವಣಗೆರೆ ರೋಡ್ಗೆ ಡಿವೈಡರ್ಗಳು ಹಾಕಿ ಸ್ಟೀಲ್ ರಾಡ್ ಹಾಕಿದ್ದೀನಿ. ಇವತ್ತಿಗೆ ನೋಡ್ರೆ ನಾನು ಪೇಂಟ್ ಕೂಡ ಹೋಗಿಲ್ಲ, ಪೇಂಟ್ ಕೂಡ ಹೋಗಿಲ್ಲ, ಹಂಗೆ ಇದೆ. ನೀವು ನಾವು ಮಾಡಿದ ರಸ್ತೆಗಳು ನೋಡಿ, ಊರೊಳಗೆ ಹೋಗಿ ನೋಡ್ರಿ, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದ್ರೂ ಸಿ ಸಿ ರೋಡ್ ಕಟ್ ಮಾಡಕ್ಕಾಗಲ್ಲ. ಬಹುಶಃ ಆ ಕುಡಿಯ ನೀರಿನ ಯೋಜನೆಗೋಸ್ಕರ ಮಾಡಿದ ಹೊಸ ಸಿ ಸಿ ರೋಡ್ ಕಟ್ ಮಾಡೋದಿಲ್ಲ. ಹೆಂಗ್ ಕಟ್ ಬಂತಂದ್ರೆ ಆ ತಂದು ಡ್ರಿಲ್ ಹೊಡೆದು ಎಲ್ಲ ಕಲಾಸ ಮಾಡ್ಬಿಡು ರಸ್ತೆ. ಮತ್ತೆ ಅದನ್ನು ಸುಮ್ಮನೆ ಕೂತಿರ್ರಿ, ಯಾರು ಮಾತಾಡೋದು. ಮತ್ತೆ ನೀವು ಜಾತ್ರೆ ಮಾಡಿದ್ರೆ ನಿಮ್ ಯಾರು ಗೆಸ್ಟ್ ಕರೆದ್ರೆ ನಿಮ್ ಜಾತ್ರೆ ಸಹಿತ ಯಾರು ನೋಡ್ರಿ. ಬೇಕಾದ್ರೆ ನೋಡ್ರಿ, ಊರಾಗ ಜಾತ್ರೆ ಮಾಡಿದ್ರೆ ಎಷ್ಟು ಮಂದಿ ಬಂದಾರ? ನಾ ಇದ್ದಾಗ ಐವತ್ತು ಮಂದಿ ಬರ್ತೀವಿ ಕಾಂಪಿಟೇಷನ್, ನಾವೆಲ್ಲರೂ ಬರ್ತೀವಿ. ನಿಮ್ಮೂರಾಗ ಜಾತ್ರೆ ಮಾಡಿದ್ರೆ ಎಸ್ ಪಾಟೀಲ್ ಮಗಳ ಮನೆಗೆ ಬಂದ್ರೆ ಊರು ಮಂದಿಗೆ ಅನ್ನ ಊಟ ಮಾಡ್ಸಕ್ ದಾಸೋಹ ಎಷ್ಟು ರೇಷನ್ ಬೇಕು ನೀವು ಹೇಳಿದಷ್ಟು ಬಂದು ಕೊಟ್ಟು ಕಳಿಸ್ತಿದ್ವಿ. ಊರ್ ಮಂದಿಗೆ ಅನ್ನ ಉಣಿಸುವಂತ ಕೆಲಸ ಮಾಡ್ತೀವಿ. ಈಗ ನೀವೇ ಕೂಡ ಅಂತ ಹೇಳ್ರಪ್ಪ ಅವ್ರಿಗೆ ನೋಡೋಣ. ಇರುವಂತವ್ರು ವಿಜ್ಞಾನಿಗಳು, ಅದರಲ್ಲಿ ಪ್ರಮುಖವಾಗಿ ಬರುವ ಅಬ್ದುಲ್ ಕಲಾಂ.
ಬ್ರಹ್ಮೋಸ್ ಮಿಸೈಲ್ ಅನ್ನು ಕಂಡುಹಿಡಿದು ದೇಶಕ್ಕೆ ಕೊಟ್ಟರು ಪುಣ್ಯಾತ್ಮ ಅಬ್ದುಲ್ ಕಲಾಂ. ಅಬ್ದುಲ್ ಕಲಾಂ ಸತ್ತಾಗ ಅವ್ರೇನು ಗೊತ್ತಂದ್ರೆ, ನಾಲ್ಕು ಪ್ಯಾಂಟು, ನಾಲ್ಕು ಅಂಗಿ, ಒಂದು ಸುಟ್ಕೇಸ್, ಒಂದ್ ಸಾವಿರ ಪುಸ್ತಕ ಅವ್ರ ಮನೆಯಲ್ಲಿ, ಬ್ಯಾಂಕ್ನಲ್ಲಿ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬ್ಯಾಂಕ್ನಲ್ಲಿ ಕಲಾಸ್, ಏನು ಇರಲಿಲ್ಲ. ಇತ್ತೀಚೆಗೆ ಅಬ್ದುಲ್ ಕಲಾಂ ಈ ದೇಶದ ರಾಷ್ಟ್ರಪತಿ ಆಗಿದ್ದು ನಾವು ನೀವು ಕಣ್ಣಾರೆ ಕಂಡಿದ್ದೇವೆ. ಅಂತ ಪುಣ್ಯಾತ್ಮರು ಈ ದೇಶಕ್ಕೆ ತಮ್ಮ ಇಡೀ ಜೀವನವನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಕ್ಕೆ ದೇಶ ಇವತ್ತು ಉದ್ಧಾರ ಆಗ್ತಾ ಇದೆ ವಿನಃ ನಾವು ದೇಶಕ್ಕೋಸ್ಕರ ಏನು ಕೊಡುಗೆ ಕೊಡದೆ ನಾವು ಹುಟ್ಟಿದ್ದು ಗೊತ್ತಿಲ್ಲ, ಸತ್ತಿದ್ದು ಗೊತ್ತಿಲ್ಲ, ಹುಟ್ಟದೆ ಹುಟ್ಟದೆ ಸಾಯದೆ ಸಾಯದೆ, ಹುಟ್ಟಿದ್ರೆ ಹುಟ್ಟದೆ ಸಾಯದೆ ಸಾಯದೆ, ಏನು ಬ್ರಹ್ಮೋಸ್ ಅನ್ನುವಂಥ ಮಿಸೈಲನ್ನ ಕಂಡು ಕಂಡುಹಿಡಿದ ಹೋಗಿದ್ರೆ ಇವತ್ತು ಪಾಕಿಸ್ತಾನದ ವಿರುದ್ಧ ನಾವು ಯುದ್ಧ ಗೆಲ್ಲಲಿಕ್ಕೆ ಆಗ್ತದೆ. ಎಷ್ಟು ಎಕ್ಕಡಬೇಕಾಗಿದ್ರೆ ಪಾಕಿಸ್ತಾನದ ಮೂಲೆ ಮೂಲೆಗಳಲ್ಲಿ ಬ್ರಹ್ಮೋಸ್ನ ಹೊಡೆದು ಯಾವ ಅಣುಬಾಂಬನ್ನ ಯಾವ ಅಣುಬಾಂಬುಗಳನ್ನ ಪಾಕಿಸ್ತಾನದವರು ಇಟ್ಟಿದ್ರಲ್ಲ, ಅದು ಸುತ್ತಮುತ್ತ ಬ್ರಹ್ಮೋಸ್ತ್ರ ಹಾಕಿ ಹೊರಹಾಕಿ ಬಿಸಾಕ್ತರು. ಮುಟ್ಟಿದ್ರೆ ನಮ್ಮ ಮಕ್ಕಳ ಹೊರಹಾಕ್ತಿದ್ವಿ. ಅವಾಗ ಅಮೆರಿಕದ ಅಧ್ಯಕ್ಷ, ಅಮೆರಿಕದ ಉಪಾಧ್ಯಕ್ಷ ದಯಮಾಡಿ ಯುದ್ಧ ನಿಲ್ಲಿಸಿ ಅಂತ ಈ ದೇಶಕ್ಕೆ ಹೇಳುವಂತ ಪರಿಸ್ಥಿತಿ ಬಂತು. ಕೊನೆಗೆ ಅಮೆರಿಕದ ಉಪಾಧ್ಯಕ್ಷ ಮೋದಿ ಅವರು ವಿನಂತಿ ಪೂರ್ವಕವಾಗಿ ಹೇಳ್ತಾರೆ, ದಯಮಾಡಿ ಯುದ್ಧ ಮುಂದುವರಿಸಬೇಡಿ. ಆಗ ಪಾಕಿಸ್ತಾನದ ಚೀಫ್ ಮುನೀರ್ ಫೋನ್ ಮಾಡಿ ವಿನಂತಿ ಮಾಡ್ತಾರೆ, ಯುದ್ಧ ನಿಲ್ಲಿಸಿ, ನಾವು ಶರಣಾಗೋದಕ್ಕೆ ರೆಡಿಯಾಗಿದ್ದೇವೆ, ಅಂದ್ರೆ ಶಾಂತಿ ಸಂಧಾನಕ್ಕೆ ರೆಡಿಯಾಗಿದ್ದೇವೆ.
ಹಾಗಾಗಿ ಮಾಡಿ ಎಲ್ಲಾರು ಕೂಡಿ ವಾಪಸ್ಸಿದ್ದಾಗಿತ್ತು. ವಾಪಸ್ಸಿದ್ದಾಗಿ ನಾವೆಲ್ಲ ಕೂಡಿ ಅಲ್ಲಿ ದಾಸೋಹ ಭವನದಲ್ಲಿ ನಾವು ಮೀಟಿಂಗ್ ಕರೆದೇವಿ. ಮೀಟಿಂಗ್ ಬಂದಾಗ ಅವಾಗ ರೈತರ ಒಂದು ಕಾರ್ಯಕ್ರಮ ನಡೆದದ. ಆ ಕಾರ್ಯಕ್ರಮಕ್ಕ ನಾವು ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡೋಣ, ಈ ಕಾರ್ಯಕ್ರಮ ಬೇಕಿದ್ರೆ ನೀವು ಸಂಜೆ ಕೆಲಸ ಮಾಡೋಣ ಅನ್ನುವಂತ ಒಂದು ವಿಚಾರ ಬಂತು.
ಬೆಳೀಬೇಕು. ಅವ್ರು ಎಂದೂ ಸಂಕಷ್ಟದಲ್ಲಿ ಸಿ- ಸಿಗಬಾರದು. ಅವರು ಯಾವುದೇ ಒಂದು ಆ ಆ, ಒಂದು ವ್ಯಕ್ತಿ ಕಾರ್ಯ ಕೈ ಕಾರ್ಯ ಹೋಗಿ ಕೆಲಸ ಮಾಡಬಾರ್ದು, ಸ್ವಾವಲಂಬಿಗಳಾಗಿ ಬಾಳಬೇಕು ಅನ್ನುವಂಥ ವಿಚಾರಧಾರೆಗಳು ಇಂಥವು ಎಲ್ಲ ನೋಡಿದ್ರೆ ಈ ಒಂದು ವ್ಯಕ್ತಿಗೆ ಯಾಕೆ ಈ ಒಂದು ಆ ಹೋದ ಒಂದು ನಮ್ಮ ಆ, ಚುನಾವಣೆಯಲ್ಲಿ ಸೋಲು ಕಂಡು ಅನ್ನೋದು ಇವತ್ತಿಗೂ ನಮ್ಗೆ ಅರ್ಥ ಆಗ್ತಿಲ್ಲ. ಅದು ಎಲ್ಲ ಅವರ ಸೋಲಲ್ಲ, ನಮ್ಮೆಲ್ಲರ ಸೋಲು ಅಂತ ಅವ್ರು ಹೇಳಕ್ ತಪ್ಪಾಗಲಿಕ್ಕಿಲ್ಲ, ನಮ್ಮೆಲ್ಲರ ಸೋಲು. ಆದ್ರಿಂದ ಮುಂದೆ ಬರುವಂತ ದಿನಗಳಲ್ಲಿ ಇಂಥ ವ್ಯಕ್ತಿಗಳನ್ನು ನಾವು ಬೆಂಬಲಿಸಬೇಕು. ಯಾವ ರೀತಿ ಅವರ ವಿಚಾರಧಾರೆಗಳನ್ನು ನೀವು ವಿಚಾರ ಮಾಡ್ಕೋಬೇಕು. ಯಾಕಂದ್ರೆ ನಾನು ಹೇಳ್ದಂಗೆ ಬರೀ ಅಧಿಕಾರಕ್ಕೋಸ್ಕರ ರಾಜಕೀಯದಲ್ಲಿ ಬಂದವರು ಅಂತ ನಾವು ನೋಡಿದ್ವಿ, ಈ ತರ ನೋಡ್ತಾ ಇದ್ದೀವಿ. ಯಾವುದೇ ಆಗಲಿ ನಿಮ್ಮ ಆರ್ಥಿಕ ಸುಧಾರಣೆ ಬಗ್ಗೆ ವಿಚಾರ ಎಲ್ಲಾದ್ರೂ ಒಂದು ಪಕ್ಷ ಮಾತಾಡಿದ್ರು ನಮ್ಗೆ ಹೇಳ್ರಿ, ನಾನು ಹೇಳ್ತೀನಿ ನಿಮ್ಗೆ. ಯಾವುದೇ ಒಂದು ವ್ಯಕ್ತಿ ಬಗ್ಗೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಲಿ ನಮ್ಮ ಜನರು ಅನ್ನುವಂಥ ವಿಚಾರದಲ್ಲೇ ಇಲ್ಲ. ಅಂತ ವ್ಯಕ್ತಿಗಳನ್ನು ನಾವು ಆಸೆಯಿಂದ ಯಾವ ಅಭಿವೃದ್ಧಿಯನ್ನು ಹೊಂದೋದಿಲ್ಲ. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆದಾಗ ಮಾತ್ರ ನಮ್ಮ ತಾಲೂಕು ಅಭಿವೃದ್ಧಿ ಹೊಂದದ. ಆದ್ದರಿಂದ ಇಂಥ ವ್ಯಕ್ತಿಗಳನ್ನ ಬೆಂಬಲಿಸಿ.
ಅವರೆಲ್ಲ ಹಾಳು ಮಾಡಕತ್ತಾರ. ಜೆ ಎಷ್ಟು ಹಳ್ಳಿಗಳಲ್ಲಿ ಬಂದ ಈ ಕೆಲಸ ನಡೆದ್ರು ಅವೆಲ್ಲ ಒಳ್ಳೆ ಸೈಡ್ ಬಂದು ಹೋಗ್ಬೋದು. ಚರಂಡಿಗಳನ್ನ ಅವನ್ನೆಲ್ಲ ಮಾಡಲಿಲ್ಲ. ಅದೇ ಎಸ್ ಮಾಡಿದ್ರೆ ಮೊದಲ ಎಲ್ಲಿ ಜಲ ನಿರ್ಮಾಣ ಜಲಜೀವನ ಮಿಷನ್ ನಮ್ಮ ಜೆ ಡಿ ಎಂ ಏನ್ ಬರ್ತದ ನೋಡಿ ಆ ಕೆಲಸಗಳನ್ನ ಮುಂದಾಲೋಚನೆ ಮುಂದಾಲೋಚನೆ ಮೇಲೆ ಎಲ್ಲ ಕೆಲಸಗಳನ್ನ ಮಾಡ್ತಿದ್ರು. ಅಂತ ನಾಯಕರ ಜನ್ಮದಿನ ಇವತ್ತ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಸಮಸ್ತ ಅವರ ಅಭಿಮಾನಿಗಳು ಹಾಗೂ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಜನ್ಮದಿನ ಅಂತೇಳಿ ಆಗಲೇ ಮುದ್ದು ಹೇಳಿದ್ರು. ಅದೇ.
ಈ ಒಂದು ಸಾಹೇಬರಿಗೆ ದೇವರು ಹೆಚ್ಚಿನ ಆರೋಗ್ಯವನ್ನ, ಆಯುಷ್ಯವನ್ನ, ಅಧಿಕಾರವನ್ನ, ಎಲ್ಲ ಭಾಗ್ಯವನ್ನ ಕಾಪಾಡಿಕೊಂಡು ಕಾಪಾಡಲಿ. ಹಾಗೆ ಈತ ನಾಡಿನ ಹರಗುರು ಚರಮೂರ್ತಿಗಳ ಆಶೀರ್ವಾದ ಸಾಹೇಬರ ಮೇಲೆ ಇರಲಿ. ಅವರ ಆರಾಧ್ಯ ದೇವರಂತ ಆ ಪೌಡ ವಿಶ್ವೇಶ್ವರ ದೇವರ ಎಲ್ಲ ಆಶೀರ್ವಾದ ನಮ್ಮ ಸಾಹೇಬರ ಮೇಲೆ ಇರಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ದೇವರಲ್ಲಿ ಎಲ್ಲ ಅಭಿಮಾನಿ ಪರವಾಗಿ ಪ್ರಾರ್ಥನೆ.
ಬದುಕಬೇಕು ಅನ್ನುವಂತಹ ವಿಚಾರ. ಯಾಕಂತಂದ್ರೆ ಈ ಒಂದು ಹತ್ತು ಕೋಟಿ ಒಂದು ಪ್ರಗತಿ ಮಾಡಿದರೆ ಅಲ್ಲಿ ಹೈನುಗಾರಿಕೆ ಮಾಡುತ್ತಾರೆ. ಹೈನುಗಾರಿಕೆ ಜೊತೆನೆ ಅಲ್ಲಿ ಕಾರ್ಯಕರ್ತರು ತೆಗೆದುಕೊಳ್ಳುವಂತ ಒಂದು ಮಹಾ ಉದ್ದೇಶ. ತಮ್ಮ ಜೊತೆಗೆ ಕಾರ್ಯಕರ್ತರು ಬೆಳಗ್ಗೆ ಅನ್ನುವಂತ ಅಭಿಪ್ರಾಯ. ಅದರಲ್ಲಿ ಇನ್ನೊಂದು ಪ್ರಮುಖ ಕಾರಣಗಳು ಯೋಚನೆ ಮಾಡಿದ್ರು. ಬಹುಶಃ ಒಂದು ಶಾಸಕರಾಗಿದ್ರೆ ಇಡೀ ಮುಂದೆ ಬಿಜಾಪುರಕ್ಕಿಂತ ಜಿಲ್ಲೆಗಿಂತ ಹೆಚ್ಚು ಪ್ರವಾಸ ಸ್ಥಾನ ಆಗ್ತಿತ್ತು ಅಂತ ನನ್ನ ಅಭಿಪ್ರಾಯ.
ಕಾಣುವಂತ ಒಂದು ರೀತಿಯಲ್ಲಿ ಅದು ಮಾಡಿದರೆ ಇವತ್ತು ಮಾಡಿದ ಕೆಲಸವನ್ನು ಅದು ಉಳಿಸ್ಕೊಂಡು ಹೋಗುವಂತಹ ಕಾರ್ಯ ಕೆಲಸ ಇವತ್ತಿನ ಶಾಸಕರಿಂದ ಆಗ್ತಾ ಇಲ್ಲ. ಅವ್ರು ಅವ್ರು ಮಾಡುವಂತ ಕೆಲಸ ನಾನು ಅವರಿಗೆ ಏನು ಆರೋಗ್ಯ ಅಂತಲ್ಲ, ನಾನು ಅವ್ರಿಗೆ ಒಂದು ವಿಚಾರ ಕೊಡ್ತಾ ಇದ್ದೇನೆ. ಅದು ಉಳಿದು ಉಳಿಸ್ಕೊಳ್ಳಿ ಅಂತ. ಮತ್ತೆ ಅವ್ರು ರಸ್ತೆ ಹೊಡಿದು ಮತ್ತೆ ಅದಕ್ಕೆ ಹೊಡೋದು ಇವೆಲ್ಲ ಮಾಡೋದ್ರಲ್ಲಿ ಬಹುಶಃ ನಾನು ಎರಡು ವರ್ಷ ಆಗಿ ಶ್ರೀರಾಮ ಹೋದ ಮೇಲೆ ಅಲ್ಲಿ ಒಂದು ಮಾತೇಶ್ವರ ಒಂದೇ ಬಾಳ ಒಂದು ಒಂದು ಮೂವತ್ತು ನಲವತ್ತು.
ಬದಲಿಸಿ ಬೇರೆ ಬೇರೆ ಪಕ್ಷ ಪಕ್ಷದಿಂದ ಕ್ಷೇತ್ರದಿಂದ ಆರಿಸಿಕೊಳ್ಳುವಂತ ಶಕ್ತಿ ಯಾರಿಗಾದರೂ ಇದ್ರೆ ಅದು ಎ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಅನ್ನುವಂತ.
ಮಾತನ್ನ ಹೇಳ್ತಾ, ಇವತ್ತ ನಮ್ಮ ಮೊನ್ನೆ ಜಿಲ್ಲೆ ಒಳಗೆ ನಮ್ಮ ಒಂದು ಐದಾರು ಜನರಿಗೆ ಕರೆದು ನೀವೆಲ್ಲ ಒಂದು ದೊಡ್ಡ ಶಕ್ತಿ ಇರಲಿ, ಪಕ್ಷ ನಾವು ಎಲ್ಲ ಸೇರಿ ಕಟ್ಟೋಣ ಅನ್ನುವಂತ ಮಾತನ್ನ ಹೇಳಿದ್ರು. ನಾನು ಇವತ್ತು ಇಲ್ಲಿ ಬಂದಾಗ ನೋಡಿ, ಎಲ್ಲ ಹಿರಿಯರು, ಕಡೆಯವ್ರು ಇರ್ಬೋದು, ಕುಲಕರ್ಣಿಯವರು ಇರ್ಬೋದು, ಎಲ್ಲರೂ ಬಹಳ ಜನ, ಪ್ರಭುವಣ್ಣವ್ರು ಇರ್ಬೋದು, ಎಲ್ಲ ಹಿರಿಯರು ಇರುವುದು ಬಹಳ ಅತಿ ಖುಷಿ. ಅಂದ್ರೆ ಅವರು ಬೇರೆ ಪಕ್ಷದಿಂದ ಬಂದೀನಿ ಅನ್ನುವಂತ ಭಾವನೆ ಬಿಜೆಪಿ ಒಳಗೆ ಬರಬಾರ್ದು. ನಾ ಬಿಜೆಪಿ ಒಳಗೆ ಒಬ್ಬ ಬಿಜೆಪಿ ಒಳಗೆ ಅದನ್ನಾಗಿ ಕೆಲಸ ಮಾಡ್ಬೇಕು ಅನ್ನುವಂತ ಮಾತನ್ನ ಏನಾಗ ಹೇಳೋದು ಹಿರಿಯರು. ಅಂದ್ರೆ ಒಂದು ಒಳ್ಳೆಯ ಮನಸ್ಸಿದ್ರೆ ಮಾತ್ರ ಅದು ಸಾಧ್ಯ ಐತಿ ಅನ್ನುವಂತ ಮಾತನ್ನ ಹೇಳ್ತಾ ನನಗೆ.
ಒಂಬತ್ತು ವರ್ಷ ಆದಾಗ ಕೂಡ ಇವತ್ತು ಈ ಪರಿಸ್ಥಿತಿ ಇದೆಯಾ ಅಂತ ಅನ್ಕೊಂಡಿದ್ದೆ. ಅದನ್ನ ಇಡೀ ಮುದ್ದೇಬಿಹಾಳ ಕ್ಷೇತ್ರದಲ್ಲಿ ಯಾರ್ಯಾರು ಇದ್ರು ಅದನ್ನ ಸ್ವಚ್ಛ ಮಾಡುವಂತ ನಾಯಕ ಎ ಎಸ್ ಪಾಟೀಲ್ ನಡಹಳ್ಳಿ. ಬಹುಶಃ ಬಂದ್ರೆ ಒಂದು ಚರಂಡಿ ಕೂಡ ನಾವು ಕಾಣ್ಕೊಟ್ಟು ಬಿದ್ದಂತ ಒಬ್ಬ ಮಾಜಿ ಶಾಸಕರ ಮನೆ ಮುಂದ ಒಂದು ನಾಯಿ ನೀರು ತಿರುಗಾಡುವುದಿಲ್ಲ. ಅಂತ ಪರಿಸ್ಥಿತಿ ಒಳಗೆ ಇವತ್ತು ಎ ಎಸ್ ಪಾಟೀಲ್ ಏನು ಇಷ್ಟೊಂದು ಸಾವಿರಾರು ಜನರಿಗೆ ನೀವು ಬಂದು ಜನರ ಮೇಲೆ ಆಚರಣೆ ಮಾಡಕಂದ್ರೆ ಸಾಹೇಬ್ರೆ, ನೀವು ಸೋತಿಲ್ಲ. ಐವತ್ತೊಂಬತ್ತನೇ ವಯಸ್ಸು ಮತ್ತೊಮ್ಮೆ ಆಗೋದು ನಿಶ್ಚಿತ. ನಿಮ್ಮ ಪರಿಶ್ರಮ, ನಿಮ್ಮ ಶ್ರದ್ಧೆ, ನಿಮ್ಮ ಸಂಸ್ಕಾರ ಇವನ್ನೆಲ್ಲ ನೋಡಿದ್ರೆ ನಿಮ್ಮ ಮನೆತನದ ಪೂಜ್ಯ ತಂದೆ ತಾಯಿಗಳ ಆಶೀರ್ವಾದ ನಿಮ್ಮ ಸಂಪೂರ್ಣ ಈ ನಾಡಿನಲ್ಲಿ ಹಲವು ಚರಮೂರ್ತಿಗಳ ಆಶೀರ್ವಾದವು ನಿಮ್ಮ ತಲೆ ಮೇಲೆ ಇರುತ್ತೆ. ನೀವು ಯಾವತ್ತೂ ಜನನಾಯಕ, ಜನನಾಯಕ.
ಕೇವಲ ಮುದ್ದೇಬಿಹಾಳ ಮತ್ತು ದೇವರಿಬ್ಬರಿಗೆ ಅವರ ಕಾರ್ಯಕರ್ತರ ಪ್ರೀತಿ ಸೀಮಿತವಾಗಿಲ್ಲ, ಇಡೀ ವಿಜಯಪುರ ಜಿಲ್ಲೆಗೆ ಅವರ ಕಾರ್ಯಕರ್ತರ ಒಂದು ಅಭಿಮಾನ ಬಳಗ ಹೆಚ್ಚಿಗಾಗಿದೆ ಅಂತಕ್ಕಂಥ ಭಾವನೆ ನಮಗೆ ಅದು. ಯಾಕಂದ್ರ ತಮ್ಮ ಜನ್ಮದಿನ ತಾವು ಒಬ್ಬರೇ ಮನೆಯೊಳಗ ದೇವರು ಏನು ಕಮ್ಮಿ ಮಾಡಿಲ್ಲ. ತಾವು ಎಲ್ಲೋ ಒಂದು ಸಿಂಗಾಪುರಕ್ಕೋ ಇನ್ನೊಂದೆಲ್ಲೋ ದೇಶಕ್ಕೆ ಹೋಗಿ ಜನ್ಮದಿನವನ್ನು ಆಚರಿಸ್ಕೊಳ್ಳೋ ಕುಟುಂಬದ ಜೊತೆ ಆಚರಿಸ್ಕೋಬಹುದಾಗಿತ್ತು. ಒಬ್ಬ ಕಾರ್ಯಕರ್ತರ ಮಧ್ಯೆ ಜೊತೆಗೆ ಇವತ್ತಿನ ಜನ್ಮದಿನ ಆಚರಿಸ್ಕೋತಾ ಇದ್ದಾರ, ಆ ಎಲ್ಲ ಕಾರ್ಯಕರ್ತರ ವೇದಿಕೆ ಮೇಲೆ ಕರೆದುಕೊಂಡು ಅವರಷ್ಟೇ ಗೌರವ ನೀಡ್ತಕ್ಕಂತ ಒಬ್ಬ ನಾಯಕ ಏನಾದ್ರೂ ಈ ಜಿಲ್ಲೆಯಲ್ಲಿದ್ದರೆ ಅದು ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಅಂತೇಳಿ ಹೆಮ್ಮೆ ಹೇಳ್ಬೋದು.
ಮಾಡಿಲ್ಲ ಅಂತ. ಯಾಕಂದ್ರೆ ನಾವು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ಕಾಯ್ತಾ ಇದ್ದೀವಿ. ಒಬ್ಬರು ಎಂ ಎಲ್ ಎ ಇದ್ದಾರಂತ ಯಾವ ಒಬ್ಬರಿಗೆ ಗೊತ್ತಿರ್ಲಿಲ್ಲ, ನನಗೆ ಗೊತ್ತಿರ್ಲಿಲ್ಲ. ನಾನು ತವ್ರ ಮನೆ ಮುದ್ದೇಬಿಹಾಳ ತಾಲೂಕು ಎಂ ಎಲ್ ಇದ್ದಾರೆ, ಎಂ ಪಿ ಇದ್ದಾರೆ, ಆ ಕೆಲಸಗಳು ಈ ರೀತಿ ರೋಡ್ಗಳು ಮಾಡ್ತಾವು, ಯಾರು ಅದಾರಂದ್ರೆ ಗೊತ್ತಿರ್ಲಿಲ್ಲ. ಐದು ವರ್ಷದಿಂದ ಇಪ್ಪತ್ತೈದು ಮೂವತ್ತು ವರ್ಷ ಆದ್ಮೇಲೆ ಎಲ್ಲ ಅಭಿವೃದ್ಧಿಗಳು ಆಯ್ತು. ಅವ್ರು ಮಾಡಲಾರದ ಕೆಲಸ ಏನ್ ಐತಿ ಅಂತ ಹೇಳಿ ಏನಾದ್ರು ನಿಮ್ ಸರ್ಕಾರಗಳು ಗೊತ್ತಿಲ್ಲ. ನನಗೆ ಕೂಡ ಒಂದು ಮಾತು ಹೇಳ್ತೀನಿ, ಇದ್ದಾಗ ಗೆದ್ದಾಗ ಲಕ್ಷಾಂತರ ಜನ ಬರ್ತಾರೆ. ಇವತ್ತೇನ್ ಬಂದಿರಲ್ಲ, ಇವರು ನಿಜವಾಗ್ಲೂ ಎಸ್ ಪಾಟೀಲ್ ನಡಹಳ್ಳಿಯವರ ಆತ್ಮೀಯರು.
ನಾನು ಕೃತಜ್ಞತೆ ಹೇಳಿದ್ರು ತಪ್ಪಾಗಿಲ್ಲ. ಯಾಕಂದ್ರೆ ನಾನು ಒಂದು ಸಹೋದರ ಕಳ್ಕೊಂಡಿದ್ದೀನಿ. ಆ ಸಹೋದರತ್ವವನ್ನು ಆ ಶಾಸಕರಲ್ಲಿ, ಶಾ- ಮ- ಮಾಜಿ ಶಾಸಕರಲ್ಲಿ ನಾನು ಆ, ಕಾಣುತ್ತೇನೆ. ಯಾಕಂದ್ರೆ ಅಣ್ಣನಾಗಿ ಇವಾಗ ನಾನು ಇನ್ನು ಎರಡು ತಿಂಗಳೇ ಇರ್ಬೋದು ಅವಧಿ ಪುರಸಭೆಯಲ್ಲಿ. ಪುರಸಭೆ ಅಂತ ನಾನು ಇಲ್ಲಿ ಬರ್ತಾ ಇಲ್ಲಿ ಬರೋದಿಲ್ಲ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಆದ್ರೆ ಯಾವಾಗಲೂ ಅವ್ರ ಹಿಂದೆ ನಾವು ಇರ್ತೇವೆ. ಒಂದು ಶ- ಪುರಸಭೆ ಸದಸ್ಯರಾಗಲಿ ಆ- ಇರ್ಲಿ ಇರ್ಲಿ ಬಿಡ್ಲಿ, ನಾನು ಅವರ ಸಹೋದರಿಯಾಗಿ ಯಾವಾಗಲೂ ಅವ್ರ ಹಿಂದೆ ಇರ್ತೀನಿ. ಯಾವಾಗ ಬೇಕಾದ್ರೆ ಕರೆದು ನಾನು ಸೇವೆ ಮಾಡ್ತೀನಿ ಅಂತ ಹೇಳಿ ನನಗೆ ಇಲ್ಲಿ ಬರ್ತಡೇ ಆಚರಿಸ್ ಆಚರಣೆ ಮಾಡಿಕೊಡ್ತಕ್ಕಂಥ ಶಾಸಕರಿಗೆ ತುಂಬಾ ಧನ್ಯವಾದಗಳು. ಮತ್ತು ಇನ್ನೊಂದು, ಮದುವೆ ಒಳಗೆ ನಾನು ಇಲ್ಲಿ ಇಪ್ಪತ್ತೊಂದು ವರ್ಷ ಆಯ್ತು ನನ್ನ ಮದುವೆಯಾಗಿ. ಮದುವೆ ಆದ ತಕ್ಷಣ ನಾನು ನನ್ನ ತಂದೆ ಹೇಳ್ತಾ ಇದ್ದೆ, ಏನೇ ಅಪ್ಪ, ನಂಗೆ ಇಲ್ಲಿ ಯಾವ ಇದಕ್ಕ ಮದುವೆ ಮಾಡ್ಕೊಂಡ್ರಿ, ಏನು ಇಲ್ಲಿ ಚಂದ ಊರ ಒಂಥರ ಗಲೀಜು, ಏನ್ ಮಾಡಿ ಏನ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಏನು ಗೊತ್ತಾಗ್ತದೆ ಅಂತ ಒಂದು ಊರು ಕೊಟ್ಟಿದ್ದಲ್ಲಪ್ಪ ಅಂತ ಅಂತ- ಅಂತಿದ್ದೆ ನಾನು. ಇವಾಗ ಆ ಊರುಗಳನ್ನ ಬಿಟ್ಟು ಹೋಗ್ಲಾರ್ದ ಮಾಡಿರ್ತಕ್ಕಂಥ ಎಸ್ ಪಾಟೀಲ್ ಅವರು. ಯಾಕಂದ್ರೆ ರಸ್ತೆ ಎಲ್ಲರೂ ಇಷ್ಟು ಜನರಲ್ಲಿ ನಾವು ಇಷ್ಟು ಕಾಣ್- ಕಾಣಿಸ್ಕೊಳ್ತಾ ಇದ್ದಾರೆ ಎಸ್ ಪಾಟೀಲ್ ಅವರೇ ಸರ್ ಅಂತ ಹೇಳ್ಬೋದು. ಮತ್ತೆ ನನ್ನ ಪತಿದೇವರು ಕೂಡ.
ಮನೆಯೊಡಯನು, ಮನೆಯೊಳಗೆ ಮನೆಯೊಡೆಯನು, ಮನೆಯೊಳಗೆ ಮನೆಯೊಡೆಯ ಇದ್ದಾನು ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನು. ಹೊಸ್ತಿನಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೋ ತುಂಬಿ, ಮನೆಯೊಳಗೆ ಮನೆಯೊಡೆಯಲ್ಲ ಕೂಡಲ ಸಂಗಮ ದೇವ.
ಶರಣ ಹೇಳ್ತಾರೆ, ಮನೆ ಕಸ ಇರಬಾರ್ದು. ಮನೆ ಕಸ ಇಟ್ಟು ಅಂದ್ರೆ ಆ ಮನೆಯಾಗ ಮನೆ ಮಾಲಕರಿಂದ ತೀರ್ಮಾನ ಆಗ್ತದೆ.